ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಸ್ವಲ್ಪ ಡಿಫ್ರೆಂಟಾಗಿ ಮೆಂತ್ಯ ಪಲ್ಯದ ಬ್ಯಾಳೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಭಾಳ ಸುಲಭ ಮತ್ತು ಭಾಳ ರುಚಿ ಕೂಡ ಆಗಿರ್ತೈತಿ. ಇಲ್ಲೇ ನಾನು ಒಂದೆರಡು ಕಟ್ನಷ್ಟು ಮೆಂತ್ಯ ಪಲ್ಯವನ್ನು ತೊಗೊಂಡಿನಿ. ಇದನ್ನು ಚಲೋ ತಂಗ ಒಂದು ಎರಡರಿಂದ ಮೂರು ಸಲ ನೀರೊಳಗೆ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಳ್ರಿ. ತೊಳೆದ್ಮೇಲೆ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ರಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಎರಡು ಕಟ್ಟು ಮೆಂತ್ಯನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಒಂದು ನಾಲ್ಕು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಇದು ಬೆಳ್ಳುಳ್ಳಿ ಎಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇದೆಲ್ಲ ಚಲೋ ತಂಗ ಬೆಳ್ಳುಳ್ಳಿ ಫ್ರೈ ಆದಮೇಲೆ ನಾನು ಮೆಂತ್ಯ ಪಲ್ಯ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಅಂದ್ರೆ ಇದ್ರದ್ದು ಸ್ವಲ್ಪ ವಿಷ ವಿಷ ಇರ್ತೈತಲ್ಲ ಅದೆಲ್ಲ ಹೋಗ್ತೈತಿ. ನೀವು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರಿ ಅಂದ್ರೆ ಸ್ವಲ್ಪ ಇದ್ರದ್ದು ವಿಷ ಇರುತ್ತಲ್ಲ ಅದೆಲ್ಲ ಹೋಗ್ಬಿಡ್ತೈತಿ. ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಮತ್ತು ನೀರಿಂದ ಅಂಶ ಎಲ್ಲ ಹೋಗಬೇಕು. ಆ ಥರ ಇದನ್ನ ಒಂದು ಐದು ನಿಮಿಷ ಮುಚ್ಚಿ ಇದನ್ನು ಬೇಯಿಸ್ಕೊಳ್ರಿ. ಈಗ ನೋಡಿರಿ, ನೀರಿನ ಅಂಶ ಎಲ್ಲ ಹೋಗೈತಲ್ಲ, ಫುಲ್ ಡ್ರೈ ಆಗೈತಿ. ಇಷ್ಟಾಗೋ ತನಕ ನೀವು ಇದನ್ನು ಬೇಯಿಸ್ಕೋಬೇಕಾಕೈತಿ. ಈಗ ನಾನು ಮಸಾಲೆ ಮಾಡ್ಕೋತೀನಿ. ಮಸಾಲೆಗೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೆ, ಮತ್ತು ಒಂದೆರಡು ಸ್ಪೂನಷ್ಟು ಎಳ್ಳನ್ನು ಕೂಡ ಹುರಿದಿಟ್ಕೊಂಡಿದ್ದೆ, ಮತ್ತು ಒಂದು ಸ್ಪೂನಷ್ಟು ನಾನಿಲ್ಲಿ ಹುರಿಗಡಲೆ ಅಥವಾ ಪುಟಾಣಿ ಅಂತಾರಲ್ಲ, ಪುಟಾಣಿಯನ್ನು ಇಟ್ಕೊಂಡು ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಫುಲ್ ನುಣ್ಣಗೆ ರುಬ್ಕೊಂಡು ಬರಬೇಕು. ಈ ಥರ ನುಣ್ಣಗೆ ಇದನ್ನು ರುಬ್ಕೊಂಡು ಬಂದೇನಿ. ಈಗ ಮತ್ತೆ ಒಗ್ಗರಣೆ ಇಟ್ ಒಗ್ಗರಣೆ ಇಟ್ಕೊಂಡು ನಾನು ಇಲ್ಲೊಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರಿ ಅಂದ್ರೆ ಭಾಜಿ ಚಲೋ ಆಕೈತಿ. ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ರಿ. ಮತ್ತು ಇಲ್ಲೂ ಕೂಡ ಒಂದು ಐದರಿಂದ ಆರು ಸ್ವಲ್ಪ ಬೆಳ್ಳುಳ್ಳಿ ಕೂಡ ನೀವು ಎಷ್ಟು ಜಾಸ್ತಿ ಹಾಕ್ಕೋತೀರಲ್ಲ ಅಷ್ಟು ಚಲೋ ಆಕೈತಿ. ಒಂದು ನಾಲ್ಕೈದು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಮೂರಿಂದ ನಾಲ್ಕು ಒಣಮೆಣಸಿನ್ಕಾಯಿನ ಹಾಕ್ಕೊಂಡಿನಿ. ಇವೆಲ್ಲ ಎಣ್ಣೆಯೊಳಗೆ ಚಲೋ ತಂಗ ನೀವು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಸಣ್ಣದಾಗಿ ಒಂದೆರಡು ಉಳ್ಳಾಗಡ್ಡೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಉಳ್ಳಾಗಡ್ಡೆ ಕೂಡ ಇದ್ರೊಳಗೆ ಚಲೋ ತಂಗ ಬೇಯಬೇಕು. ಇದು ಕಲರ್ ಚೇಂಜ್ ಆಗಬೇಕು, ಅಷ್ಟು ಚಲೋ ತಂಗ ಎಣ್ಣೆ ಒಳಗನ ಇದೆಲ್ಲ ಬೇಯಬೇಕು. ಮತ್ತು ಸಣ್ಣದಾಗಿ ಒಂದೆರಡು ಟೊಮ್ಯಾಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಬೇಯಿಸ್ಕೊಳ್ರಿ. ಟೊಮ್ಯಾಟೊದೊಳಗೆ ಸ್ವಲ್ಪ ನೀರಿತ್ತು ಅಂದ್ರೆ ಪರವಾಗಿಲ್ಲ, ಹಂಗನ ಬೇಯಿಸ್ಕೊಳ್ರಿ, ಅದು ಮೆತ್ತಗಾಗಬೇಕು. ಇಲ್ಲಾಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷ ಅದನ್ನು ಚಲೋ ತಂಗ ಬೇಯಿಸ್ಕೋಬೇಕು. ಈ ಥರ ನೋಡಿರಿ, ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎರಡೂ ಫುಲ್ ಸಾಫ್ಟ್ ಆಗಬೇಕು. ಇಷ್ಟು ಆದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ದೀಡ್ ಸ್ಪೂನಷ್ಟು ಕೊತ್ತಂಬರಿ ಪೌಡ್ರ್ ಇರುತ್ತಲ್ಲ, ಸಾರಿ ಧನಿಯಾ ಪೌಡ್ರ್ ಇರುತ್ತಲ್ಲ ಅದು, ಮತ್ತು ಒಂದು ಸ್ಪೂನಷ್ಟು ಕೆಂಪು ಖಾರ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಬೇಯಬೇಕು. ಇದಕ್ಕೇನು ಜಾಸ್ತಿ ಮಸಾಲೆ ಕೂಡ ಬೇಕಾಗೋದಿಲ್ಲ. ಈಗ ನೋಡಿರಿ, ಇದೆಲ್ಲ ಚಲೋ ತಂಗ ಬೆಂದೈತಿ. ಸ್ವಲ್ಪ ನೀರು ಎಣ್ಣೆ ಎಲ್ಲ ಸೈಡ್ಗೆಲ್ಲ ಎಣ್ಣೆ ಬಿಡಾಕತ್ತೈತಲ್ಲ, ಇಷ್ಟು ಬಿಡಾಕತ್ಮೇಲೆ ನಾವು ರುಬ್ಬಿದಂಥ ಮಸಾಲೆ ಇರುತ್ತಲ್ಲ, ಆ ರುಬ್ಬಿರುವಂಥ ಮಸಾಲೆಯನ್ನು ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಆಗಬೇಕು. ಆಮೇಲೆ ಮಸಾಲೆ ಜಾರೊಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೈ ಬಿಡಬೇಡ್ರಿ, ಸ್ವಲ್ಪ ಮುಚ್ಕೊಂಡು ಒಂದು ಐದು ನಿಮಿಷ ಇದನ್ನು ಚಲೋ ತಂಗ ಎಣ್ಣೆಯೊಳಗೆ ಕುದಿಸ್ಕೊಳ್ರಿ. ಈಗ ಇದೊಂದು ಐದು ನಿಮಿಷ ಆಗೈತಿ, ಕುದ್ದೈತಿ. ಈಗ ನಾ ಮೆಂತ್ಯ ಪಲ್ಯ ಮತ್ತು ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ನೆಲ್ಲ, ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಚಲೋ ತಂಗ ಒಂದು ಐದು ನಿಮಿಷ ಇದ್ರೊಳಗೆ ಬೇಯಿಸ್ಕೋಬೇಕು. ಬೇಯಿಸಿದ್ನಂದ್ರೆ ಪಲ್ಯ ಇಷ್ಟು ಮಸ್ತ್ ಆಗುತ್ತಂತೇನು ರೀ, ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಖಂಡಿತವಾಗ್ಲೂ ನೀವು ಇದನ್ನು ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗೈತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ನನ್ನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನೀವು ಪ್ಲೀಸ್ ಒಂದು ಲೈಕ್ ಕೊಟ್ಟು ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಪಲ್ಯ ಮಾತ್ರ ನೀವು ಡೆಫಿನೆಟ್ಲಿ ಎಲ್ಲರೂ ಟ್ರೈ ಮಾಡಿರಿ. ಯಾಕಂದರೆ ಈಗ ಮೆಂತ್ಯ ಪಲ್ಯ ನಮ್ಮ ಕಡೆಗೆಲ್ಲ ಭಾಳ ಸಿಗ್ತಾವೆ ಮತ್ತು ಭಾಳ ಫ್ರೆಶ್ ಕೂಡ ಇರ್ತಾವೆ ನಮ್ಮ ಕಡೆಗೆಲ್ಲ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನೋಡಿದ್ರಲ್ಲ, ಇದೆಲ್ಲ ಒಂದು ಐದು ನಿಮಿಷ ನೀರು ಹಾಕಿ ಚಲೋ ತಂಗ ಕುದಿಸ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿಯನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಬಿಟ್ರಿ ಅಂತಂದ್ರೆ ಅಂದ್ರೆ ಈಗ ನಮ್ಮದು ಬೆಳ್ಳುಳ್ಳಿ ಮೆಂತ್ಯ ಪಲ್ಯದ ಬ್ಯಾಳೆ ರೆಡಿ ಆಗೈತೆ ನೋಡ್ರಿ. ಇಷ್ಟ ಆತಂದ್ರೆ ನಮ್ದು ಮೆಂತ್ಯ ಪಲ್ಯ ಬ್ಯಾಳೆ ರೆಡಿ. ಈಗ ನೀವು ಇದನ್ನು ನಾನ್, ಕುಲ್ಚಾ ಅಥವಾ ಚಪಾತಿ, ರೋಟಿ ಯಾವ್ದ್ರ ಜೊತೆಗೆ ಹಚ್ಕೊಂಡು ತಿಂದ್ರೂ ಸಖತ್ತಾಗಿ ರುಚಿಯಾಗಿರ್ತೈತೆ ನೋಡ್ರಿ. ನೋಡಿದ್ರಲ್ಲ ನಮ್ದು ಬೆಳ್ಳುಳ್ಳಿದು ಮೆಂತ್ಯ ಪಲ್ಯ ಬ್ಯಾಳೆ ಹೆಂಗೆ ಮಾಡೋದು ಅಂಥೇಳಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ನನ್ನ ಚಾನಲೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.